ಓಂ ಶ್ರೀ ಮಾತ್ರೇ ನಮಃ. ನಾವು ಇವತ್ತು ಎಪ್ಪತ್ತೆಂಟನೇ ಶ್ಲೋಕದಿಂದ ಲಲಿತಾ ಸಹಸ್ರನಾಮದ ಅರ್ಥವನ್ನು ತಿಳಿಯೋಣ. ಭಕ್ತಿ ಮತ್ಕಲ್ಪಲತಿಕಾ ಅಂದರೆ ಕಲ್ಪತರು, ಕಲ್ಪಲತೆ, ಲತೆ ಅಂದರೆ ಏನು? ಬಳ್ಳಿ. ಕಲ್ಪ ಅಂದರೆ ಎಲ್ಲ ನಾವು ಏನು ಕೇಳಿದ್ದೆಲ್ಲ ಕೊಡುವಂಥದ್ದು. ಭಕ್ತರ ಕೋರಿಕೆಗಳನ್ನೆಲ್ಲ ನೆರವೇರಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಭಕ್ತಿಯಿಂದ ಯಾರು ನಮಸ್ಕಾರ ಮಾಡ್ತಾರೋ ಅವರ ಕೋರಿಕೆಗಳನ್ನೆಲ್ಲ ತೀರಿಸುವಂತಹ ಕಲ್ಪತರು ಅಂತ ಅರ್ಥ. ಪಶುಪಾಶ ವಿಮೋಚನೆ, ಅಜ್ಞಾನ ರೂಪದಲ್ಲಿ ಇರುವಂತಹ ಈ ಪಶುಗಳನ್ನ, ಅಂದ್ರೇನು ಅವಿದ್ಯಾ ರೂಪ ರೂಪದಲ್ಲಿ ಇರುವಂತಹ ಪಾಶಗಳನ್ನೆಲ್ಲ ನಮ್ಮಿಂದ ವಿಮುಕ್ತಿಗೊಳ್ಳುತ್ತ ಗೊಳಿಸುತ್ತಾಳೆ. ಅಂದ್ರೆ ನಮ್ಮ ನಮಗಿರುವಂತಹ ಅಜ್ಞಾನವನ್ನ ವಿಮುಕ್ತಿ ಮಾಡುವಂತಹ ತಾಯಿ. ಪಶುಪಾಶ, ಪಶುಪಾಶ ಅಂದ್ರೆ ಕೋರಿಕೆ, ನಮ್ಮಲ್ಲಿರುವಂತಹ ಪಶು ವೃತ್ತಿ ಏನಿರುತ್ತಲ್ಲ ಅದನ್ನೆಲ್ಲ ವಿಮೋಚನೆ. ವಿಮೋಚನೆ ಅಂದ್ರೆ ನಮ್ಮಿಂದ ತೊಲಗಿಸುವವಳು ಅಂತ ಅರ್ಥ. ಸಂವೃತಾಶೇಷ ಪಾಷಾಂಡ, ವೇದರಹಿತವಾಗಿರುವಂತಹ ಆಧಾರಗಳನ್ನು ಯಾರು ಪಾಲಿಸ್ತಾರಲ್ಲ ಅವರನ್ನ ಪಾಷಂಡರು ಅಂತಾರೆ. ಅಂತಹ ಪಾಷಂಡರನ್ನ ಎಲ್ಲರನ್ನೂ ನಾಶ ಮಾಡುವಂಥವಳು. ಸಂಹೃತ ಶೇಷ, ಶೇಷ ಇಲ್ಲದೆ ಮಾಡುವವಳು. ಪಾಷಾಂಡಗಳನ್ನೆಲ್ಲ ಸಂಹೃತ, ಅದನ್ನ ಆ ನಾಶ ಮಾಡುವವಳು ಅಂತ ಅರ್ಥ. ಸದಾಚಾರ ಪ್ರವಕ್ತಿಕ ಅಂದ್ರೆ ವೇದೋಕ್ತವಾಗಿರುವಂತಹ ಸದಾಚಾರಗಳನ್ನ ನಾವು ಪಾಲಿಸುವ ಹಾಗೆ ಮಾಡುವಂತ ಅವಳು. ಪ್ರವಕ್ತಿಕ, ನಮ್ಮನ್ನು ಪ್ರವರ್ತಿಸುವ ಹಾಗೆ ಮಾಡುವಂತಹ ಪಾವನ ಮೂರ್ತಿ ಅವಳು. ಸದಾಚಾರವನ್ನ ಎಲ್ಲರೂ ಪಾಲಿಸೋ ಹಾಗೆ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ, ಯಾರು ಸಂಸಾರದ ತಾಪತ್ರಯಗಳಿಂದ ಸಂತಪ್ತರಾಗಿರುತ್ತಾರಲ್ಲ ಅವರಿಗೆಲ್ಲರಿಗೂ ಬೆಳದಿಂಗಳು ಸಮ ಆಹ್ಲಾದನ, ತಾಪತ್ರಯಾಗ್ನಿಯಿಂದ ಸಂತಪ್ತ ಅಂದರೆ ಕಷ್ಟಪಡುವವರು, ಸಮ ಆಹ್ಲಾದ ಅಂದ್ರೆ ಒಳ್ಳೆಯ ತಂಪನ್ನು ಕೊಡುವವಳು. ಯಾರು ತಂಪನ್ನು ಕೊಡುವುದು? ಯಾರು? ಚಂದ್ರ, ಹೌದಲ್ವಾ? ಬೆಳದಿಂಗಳನ್ನು ಕೊಡುವಂತಹ ಚಂದ್ರಿಕಾ. ಚಂದ್ರಿಕಾ ಅಂದ್ರೆ ಚಂದ್ರ, ಚಂದ್ರವದನ ಅಲ್ವಾ ಅವಳು. ಹಂಗಾಗಿ ಅವಳನ್ನು ನೆನೆಸಿದ ಕೂಡಲೇ ನಮ್ಮ ತಾಪತ್ರಯಗಳನ್ನೆಲ್ಲ ನಾಶ ಮಾಡುತ್ತಾಳೆ. ತರುಣಿ, ನಿತ್ಯ ಯೌವನಿ ಅವಳು, ಯಾವಾಗಲೂ ಯೌವನವತಿಯಾಗಿರುವಂತಹ ತಾಯಿಗೆ ತರುಣಿ ಅಂತ ಹೆಸರು. ತಾಪಸಾರಾಧ್ಯ, ತಾಪಸಲಿಂದ, ತಾಪಸ ಅಂದ್ರೆ ಯಾರು ಅಂದ್ರೆ ತಪಸ್ಸನ್ನು ಮಾಡುವವರಿಂದ ಆರಾಧಿಸಲ್ಪಡುವಂತಹ ತಾಯಿ. ತಾಪಸ ಆರಾಧ್ಯ, ಆರಾಧ್ಯ ಮಾಡು ಮಾಡಿಸ್ಕೊಂತಾಳೆ, ಆರಾಧಿಸಲ್ಪಡುತ್ತಾಳೆ ಅಂತರ್ಥ. ತನು ಮಧ್ಯ, ಸಣ್ಣದಾಗಿರುವಂತಹ ನಡ, ಅದಕ್ಕೆ ಮೃಗಮಧ್ಯ ಅಂತಾನು ಅಂತೀವಲ್ಲ ಅವಳನ್ನ. ಸಣ್ಣ ನಡ ಇದ್ದವರಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅವಳು ಮಧ್ಯ ನಾಭಿ ಸ್ಥಾನ ಏನಿದೆ ಅಲ್ಲ, ಅದು ಕಂಚಿಯಲ್ಲಿದೆ. ಆ ಕಂಚಿ ಎನ್ನುವುದೇ ನಮ್ಮ ಬ್ರಹ್ಮಾಂಡಕ್ಕೆಲ್ಲ ನಾಭಿ ಅಂದ್ರೇನು, ಭೂಮಂಡಲಕ್ಕೆಲ್ಲ ಮಧ್ಯಸ್ಥಾನ ಅಂತ ಹೇಳ್ತಾರೆ. ತಮೋಪಹ, ತಮ ಉಪಹ ಅಂದ್ರೆ ತಮ ಅಂದ್ರೆ ಅಜ್ಞಾನ ಅಂಧಕಾರವನ್ನ ನಾಶ ಮಾಡುವವಳು, ಅಪಹ ಅದು ಇಲ್ಲದೆ ಮಾಡುವವಳು. ನಮ್ಮಲ್ಲಿರುವಂತಹ ಅಜ್ಞಾನ ಅಂಧಕಾರಕ ಅಂಧಕಾರವನ್ನ ನಾಶ ಮಾಡುವಂತಹ ದೇವಿಗೆ ನನ್ನ ಪ್ರಣತಿ. ಚಿ ಚಿತ್ಯೈ ನಮಃ. ಅವಳು ಚಿಚ್ಚಕ್ತಿ ಸ್ವರೂಪಿಣಿ. ನಮ್ಮಲ್ಲಿ ಚೇತನ ಹೇಗೆ ಬರುತ್ತೆ? ಅವಳ ಶಕ್ತಿಯಿಂದಲೇ ಬರುತ್ತೆ. ಇಲ್ಲ ಅಂದ್ರೆ ನಾವು ಜಡ ಆಗ್ಬಿಡ್ತೀವಿ. ಅಂತಹ ಚಿಚ್ಚಕ್ತಿ ಸ್ವರೂಪಿಣಿಗೆ ನನ್ನ ನಮಸ್ಕಾರಗಳು. ತತ್ಪದ ಲಕ್ಷ್ಯಾರ್ಥ, ಪರಬ್ರಹ್ಮ ಎನ್ನುವ ಪದವನ್ನೇ ಲಕ್ಷ್ಯವಾಗಿ ಇಟ್ಟುಕೊಂಡಿರುವಂತಹ ಆ ಆ ಅರ್ಥವನ್ನ ನಮಗೆ ವ್ಯಕ್ತಪಡಿಸುವವಳು ತತ್ಪದ ಲಕ್ಷ್ಯಾರ್ಥ. ಅಂದ್ರೆ ಎಲ್ಲಿ ಅವಳ ಪದಗಳನ್ನ ನಾವು ಹೇಗೆ ಸೇರ್ತೀವಿ ಅನ್ನೋದನ್ನ ನಮಗೆ ವ್ಯಕ್ತಪಡಿಸುವವಳು ತತ್ಪದ ಲಕ್ಷ್ಯಾರ್ಥ. ನಮ್ಗೇನು ಲಕ್ಷ್ಯ, ನಮ್ಮ ಜೀವನದ ಗುರಿ ಏನು ಅನ್ನುವುದು ತೋರಿಸ್ತಾಳೆ. ಏನಂದ್ರೆ ಅವರ ಪದಗಳನ್ನ ಸೇರುವುದೇ ನಮ್ಮ ಗುರಿ. ಚಿದೇಕ ರಸರೂಪಿಣಿ, ಅವಳು ಚಿದಾಕಾರ ಮೂರ್ತಿ. ಅಂದ್ರೆ ಯಾವಾಗಲೂ ಸದಾ ಮೂರ್ತಿ ಅಂದ್ರೆ ಏನು, ಯಾವಾಗಲೂ ಚೆನ್ನಾಗಿರುವಂತಹ ಮುಗುಳ್ ನಗೆಯನ್ನು ಉಳ್ಳವಳು ಚಿದಾಕಾರ ಸ್ವರೂಪಿಣಿ. ಸ್ವಾತ್ಮಾನಂದಲ ವಿಭೂತ ಬ್ರಹ್ಮಾದ್ಯಾನಂದ ಸಂತತಿ, ಅಂದರೆ ಆತ್ಮಾನಂದದಲ್ಲಿ ಮುಳುಗಿ ಹೋಗಿರುವಂತಹ ಬ್ರಹ್ಮಾದಿಗಳು ಎಲ್ಲರೂ ಎಲ್ಲರನ್ನ ಒಂದು ಆನಂದ ಸಮುದಾಯವಾಗಿ ಮಾಡ್ಕೊಂಡಿರೋವಳು ಅಂತ. ಆನಂದ ಸಮುದಾಯ ಅವಳತ್ರ ಇರ ಇರುತ್ತೆ. ಏನದು? ಆತ್ಮಾನಂದದಲ್ಲಿ ಮುಳುಗೋಗಿರುವಂತಹ ಬ್ರಹ್ಮಾದಿಗಳು. ಸ್ವಾತ್ವ ಆನಂದ ಲವೀಭೂತ, ಅದರಲ್ಲಿ ಮುಳುಗುಬಿಟ್ಟಿರುವಂತಹ ಬ್ರಹ್ಮಾದ್ಯಾನಂದ, ಬ್ರಹ್ಮ ಎನ್ನುವ ಆನಂದವನ್ನು ಹೊಂದುವ ಸಂತತಿಯನ್ನು ಉಳ್ಳವಳು ಅಂತ ಅರ್ಥ. ಪರಾ, ಅವಳು ಪರಾವಾಕೃಪಿಣಿ ಅಂದ್ರೆ ಎಲ್ಲಾರಕ್ಕಿಂತ ಮೇಲೆ ಮಿಗಿಲು, ಅದನ್ನು ಬಿಟ್ಟು ಮೇಲೆ ಇನ್ನು ಏನೂ ಇರೋದಿಲ್ಲ ಅಂತಹ ಪರ. ಪ್ರತ್ಯಕ್ಷತಿ ರೂಪ, ಅವಳು ಆತ್ಮಜ್ಞಾನ ಸ್ವರೂಪಿಣಿ, ನಮಗೆ ಆತ್ಮಜ್ಞಾನವನ್ನು ತಿಳಿಸುವವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರ ನಮಸ್ಕಾರಗಳು. ಪ್ರತ್ಯಕ್ಷತಿ ರೂಪ, ನಮ್ಮಲ್ಲಿ ಏನಿದೆ ಅಂದ್ರೆ ನಾವು ಏನು ಅನ್ನೋದನ್ನ ತಿಳಿಸುವವಳು. ಆತ್ಮಜ್ಞಾನ ಅಂದ್ರೆ ಎಲ್ಲರಿಗೂ ಸಿಗೋದಿಲ್ಲ ಅದು. ಒಳ್ಳೆಯ ಆ ಭಕ್ತಿ ಮತ್ತೆ ವೈರಾಗ್ಯ ಎರಡೂ ಇರುವವರಿಗೆ ಮಾತ್ರ ಆತ್ಮಜ್ಞಾನ ಸಿಗುತ್ತೆ. ಪಶ್ಯಂತಿ, ಅದು ಅವಳು ಪಶ್ಯಂತಿ ವಾಗ್ರೂಪಿಣಿ ಅಂದ್ರೆ ಎಲ್ಲವನ್ನೂ ತನ್ನೊಳಗೆ ನೋಡುವವಳು, ಅದೇ ಪಶ್ಯಂತಿ ನೋಡೋದು. ಅಂದ್ರೆ ಆ ಸ್ವಾಧಿಷ್ಠಾನದಲ್ಲಿ ವಾಗ್ರೂಪಿಣಿ ವಾಗ್ದೇವತೆ ಇರ್ತಾಳಲ್ಲ, ಅವಳ ಸ್ವರೂಪಿಣಿ, ಎಲ್ಲ ನೋಡ್ತಾ ಇರ್ತಾಳೆ, ತನ್ನಲ್ಲೇ ಎಲ್ಲ ಇಟ್ಕೊಂಡು ನೋಡ್ತಾ ಇರ್ತಾಳೆ ಅಂತ ಅರ್ಥ. ಪರದೇವತಾ, ಪರಮ ಪೂಜ್ಯಳಾಗಿರುವಂತಹ ತಾಯಿ, ಅವಳನ್ನು ಬಿಟ್ಟು ಬೇರೆ ದೇವತಾ ಸ್ವರೂಪಿಣಿ ಮೇಲೆ ಇಲ್ಲ ಅಂತ, ಮಿಗಿಲಿಲ್ಲ ಅಂತ ಅರ್ಥ ಪರದೇವತಾ. ಮಧ್ಯಮ ಅಂದ್ರೆ ಎಲ್ಲದಕ್ಕೂ ಮಧ್ಯದಲ್ಲಿ ಇರುವವಳು, ಬಿಂದು ಸ್ಥಾನ ಶ್ರೀಚಕ್ರದಲ್ಲಿ ಮಧ್ಯ ರೂಪದಲ್ಲಿ ಇರೋದು ಏನು? ಮಧ್ಯದಲ್ಲಿರೋದು ಬಿಂದು, ಅದಕ್ಕೆ ಅವಳು ಮಧ್ಯಮ ವಾಗ್ರೂಪಿಣಿ ಅಂತಾರೆ. ಅಂದ್ರೆ ನಾಭಿಸ್ಥಾನ, ಬಿಂದು ಬಿಂದು ಸ್ಥಾನ ಬಂದು ನಾಭಿಸ್ಥಾನ ತಾಯಿದು. ವೈಖರಿ ರೂಪ, ವೈಖರಿ ಅಂದ್ರೆ ಏನು? ನಾವು ಹೇಳುವುದು ಧ್ವನಿ, ಧ್ವನಿ ರೂಪಿಣಿ. ನಾವು ಏನಿದೆ ಅಂತ ನಾವು ಆ ವ್ಯಕ್ತಪಡಿಸುವುದು ಎದರಿಂದ? ಧ್ವನಿಯಿಂದ. ಅವಳು ಧ್ವನಿ ರೂಪಿಣಿ, ಅದಕ್ಕೆ ವೈಖರಿ ವಾಗ್ರೂಪಿಣಿ ಅಂತ ಹೆಸರು ಅವಳಿಗೆ. ಭಕ್ತ ಮಾನಸ ಹಂಸಿಕ, ಭಕ್ತರ ಮನಸ್ಸುಗಳಲ್ಲಿ ಹಂಸಿಕಾ, ಹಂಸಿಕಾ ಅಂದರೆ ಹಂಸ, ಹಂಸ ಸ್ವರೂಪದಲ್ಲಿ ತೇಜೋಮಯವಾಗಿ ಬೆಳಗುವಂತಹ ಶ್ರೀ ಲಲಿತಾ ಮಾತೆಗೆ ನನ್ನ ನಮಸ್ಕಾರಗಳು. ಕಾಮೇಶ್ವರ ಪ್ರಾಣನಾಡಿ, ನೋಡಿ ಕಾಮೇಶ್ವರ ಅಂದರೆ ಪರಮೇಶ್ವರ, ಅವರಿಗೆ ಪ್ರಾಣನಾಡಿ ಅಂದ್ರೆ ಪ್ರೇಮನಾಡಿಯಾಗಿರುವಂತಹ ತಾಯಿ, ಅವಳಿಲ್ಲದೆ ಪರಮೇಶ್ವರನಿಗೆ ಜೀವನವೇ ಇಲ್ಲ ಅಂತ ಹೇಳುತ್ತಾರೆ. ಕೃತಜ್ಞ, ಕೃತಜ್ಞತಾ ಸ್ವರೂಪಿಣಿ, ಆ ಪರಮೇಶ್ವರನಿಗೆ ಯಾವಾಗಲೂ ಕೃತಜ್ಞಳಾಗಿರುತ್ತಾಳಂತೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕಾಮಪೂಜಿತ, ಮನ್ಮಥನ ಕೈಯಿಂದ ಪೂಜಿಸಲ್ಪಡುವಂತಹ ತಾಯಿ. ಕಾಮ ಅಂದ್ರೆ ಯಾರು? ಮನ್ಮಥ. ಪೂಜಿತ ಅಂದ್ರೆ ಪೂಜಿಸಲ್ಪಡುವವಳು. ಶೃಂಗಾರ ರಸ ಸಂಪೂರ್ಣ, ನೋಡಿ ಶೃಂಗಾರ ರಸವನ್ನು ಆ ಪರಿಪೂರ್ಣವಾಗಿ ಇಟ್ಕೊಂಡಿರುವಂತಹ ತಾಯಿ, ಪರಮೇಶ್ವರನ ಆ ರಂಜಿಸುವುದಲ್ಲಿ ಶೃಂಗಾರ ರಸವನ್ನ ಅವಳು ಚಿಲುಕಿಸ್ತಾಳೆ. ಅಂದ್ರೆ ಅದನ್ನ ಅವರ ಮೇಲೆ ಏನು ವರ್ಷ ಅಂದ್ರೆ ಮಳೆ ಸುರಿಸ್ತಾಳೆ. ಶೃಂಗಾರ ರಸದ ಮಳೆಯನ್ನು ಸುರಿಸಿ ಪರಮೇಶ್ವರನ ಹೆಂಡತಿಯಾಗಿ ಚೆನ್ನಾಗಿ ಅವರ ಜೊತೆಯಲ್ಲಿ ಬಾಳುತ್ತಾಳೆ. ಅವಳಿಗೆ ನನ್ನ ನಮಸ್ಕಾರಗಳು.
ಜಯ, ಜಯವನ್ನೇ ಸ್ವರೂಪವಾಗಿ ಇಟ್ಟುಕೊಂಡಿದ್ದವಳು ಪರಮೇಶ್ವರಿ. ಜಾಲಂಧರ ಸ್ಥಿತ, ಜಲಂಧರ ಪೀಠದಲ್ಲಿ ನೆಲೆಸಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಓಂ ಶ್ರೀ ಮಾತ್ರೇ ನಮಃ. ಇಲ್ಲಿಗೆ ನಾವು ನಿಲ್ಲಿಸೋಣ, ಮತ್ತೆ ಮುಂದುವರಿಸೋಣ. ಧನ್ಯವಾದಗಳು.